ನಮಸ್ಕಾರ ವೀಕ್ಷಕರೇ, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಯೂಟ್ಯೂಬ್ ವಾಹಿನಿ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ವಿಷ್ಣು ಪ್ರಸಾದ್ ಗುರುಜಿ. ನೋಡಿ ವೀಕ್ಷಕರೇ, ಹಲವಾರು ಜೀವನದಲ್ಲಿ ಒಬ್ಬ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಪ್ರೀತಿ ಮಾಡಿರ್ತೀರಿ. ಆದರೆ ಏನಾಗಿರುತ್ತೆ, ಪ್ರೀತಿ ಮಾಡಿದಂಥ ಹುಡುಗಿ ಬಿಟ್ಟೋಗಕ್ಕಂಥ ಸಾಧ್ಯತೆಗಳಿರ್ಬೋದು, ಅಥವಾ ಪ್ರೀತಿ ಮಾಡಿದಂಥ ಹುಡುಗ ನಿಮ್ಮಿಂದ ದೂರ ಆಗಿದ್ದರೆ, ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದರೆ, ಕೆಲವೇ ಗಂಟೆಗಳಲ್ಲಿ ಕೇವಲ ಒಂದು ನಿಂಬೆಹಣ್ಣಿನಿಂದ ಅವರನ್ನು ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳೋಕ್ಕಂಥ ಒಂದು ತಂತ್ರ ನಿಮ್ಮ ಮುಂದೆ ತಂದಿಟ್ಟಿದ್ದೇನೆ. ನೋಡಿ ವೀಕ್ಷಕರೇ, ಈ ಒಂದು ತಂತ್ರ ಬುಧವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 5 ಗಂಟೆಗೆ ನೀವು ಸ್ನಾನ ಮಾಡಿ ಒಂದು ನಿಂಬೆಹಣ್ಣನ್ನು ತಗೊಂಡು, ಯಾರು ನಿಮ್ಮಿಂದ ದೂರ ಹೋಗಿರ್ತಾರಲ್ಲ, ಅಥವಾ ಗಂಡ ಹೆಂಡತಿಯರ ನಡುವೆ ದಾಂಪತ್ಯ ಜೀವನದಲ್ಲಿ ಕಲಹ ಆಗಿರ್ಬೋದು, ಹೆಂಡತಿ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲೇ ನಾನು ಬರಲ್ಲ ಅಂತ ಹೇಳಿ ಅಲ್ಲೇ ಕೂತ್ಕೊಳ್ಳೋದಾಗಿರ್ಬೋದು, ಈ ರೀತಿ ಕೆಲವೊಂದು ಸಮಸ್ಯೆಗಳಾದಾಗ ನೀವು ಈ ಒಂದು ಪರಿಹಾರವನ್ನು ಮಾಡಬೇಕಾಗ್ತದೆ. ಬುಧವಾರ ಬೆಳಗ್ಗೆ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಸ್ನಾನ ಮಾಡಿ ಒಂದು ನಿಂಬೆಹಣ್ಣನ್ನು ತಗೊಂಡು ಮೊದಲನೇದಾಗಿ ನಿಮ್ಮ ಹೆಸರನ್ನು ಬರಿಬೇಕು. ನಾನು ಉದಾಹರಣೆಗೆ ರಾಮು ಅಂತ ತಗೊಂಡಿದ್ದೇನೆ. ಅದರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಹಾಕಬೇಕಾಗ್ತದೆ. ಅದರ ಕೆಳಭಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕಲ್ಲ ಅವರ ಹೆಸರನ್ನು ನೀವು ಅಲ್ಲಿ ಬರಿಬೇಕಾಗ್ತದೆ. ನಾನು ಎಕ್ಸಾಂಪಲ್ ಆಗಿ ಗೀತಾ ಅಂತ ತಗೊಂಡಿದ್ದೇನೆ. ಈ ರೀತಿ ನೀವು ಅದನ್ನು ಬರೆದು ಆ ಒಂದು ದಿನ ಆ ಒಂದು ನಿಂಬೆಹಣ್ಣನ್ನು ನಿಮ್ಮ ಒಂದು ಜೇಬಲ್ಲಿ ಇಟ್ಕೊಂಡು, ಅಥವಾ ನೀವು ಪರ್ಸ್ ಅಥವಾ ಏನೋ ಬೇರೆ ಮತ್ತೊಂದು ಮತ್ತೊಂದು ಇಟ್ಕೊಂಡು ಅದರಲ್ಲಿ ಇಟ್ಕೊಂಡು ಮಾರನೇ ದಿನ ಅಂದರೆ ಗುರುವಾರ ಅದನ್ನು ಏನು ಮಾಡಬೇಕಂದ್ರೆ, ಅವರು ಓಡಾಡೋಕ್ಕಂಥ ದಾರಿನಲ್ಲಿ ಅದನ್ನು ನೀವು ಹಾಕಿ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಮಂತ್ರವನ್ನು ಸ್ಫಟನೆ ಮಾಡಬೇಕಾಗತ್ತೆ. ಬುಧವಾರ ಬೆಳಗ್ಗೆ ನೀವು ವಶೀಕರಣ ಯಂತ್ರವನ್ನು ತಗೊಂಡು ವಶೀಕರಣದ ಒಂದು ತಂತ್ರದ ಮುಖಾಂತರವಾಗಿ ಒಂದು ನಿಂಬೆಹಣ್ಣಿನ ಮೇಲೆ ನಿಮ್ಮ ಮತ್ತು ಅವರ ಹೆಸರನ್ನು ಬರೆದು ಅದರ ನೆಕ್ಸ್ಟ್ ಡೇ ಅಂದರೆ ಗುರುವಾರ ಅವರು ಓಡಾಡುವಂಥ ದಾರಿನಲ್ಲಿ ಆ ಒಂದು ನಿಂಬೆಹಣ್ಣನ್ನು ಹಾಕಬೇಕಾಗತ್ತೆ. ಆ ನಿಂಬೆಹಣ್ಣನ್ನು ಹಾಕಿ ನೀವು ಎಲ್ಲಿ ಹಾಕಿರ್ತೀರಲ್ಲ ಅದೇ ಜಾಗದಲ್ಲಿ ನಿಂತ್ಕೊಂಡು ಈ ಒಂದು ಮಂತ್ರವನ್ನು ಸ್ಫಟನೆ ಮಾಡಬೇಕಾಗತ್ತೆ. ಓಂ ಹ್ರೀಂ ಕಪಾಲಿನಿ ಕುಲಕುಂಡಲಿನಿ ಅಮುಕಿ ಅವರ ಹೆಸರನ್ನು ಹೇಳಬೇಕಾಗತ್ತೆ. ಗೀತಾ ದೇಹಿ ದೇಹಿ ಸ್ವಾಹ. ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡಬೇಕಾಗತ್ತೆ. ಈ ಒಂದು ಮಂತ್ರ ಪಠಣೆ ಮಾಡಿ ನೋಡಿ ವೀಕ್ಷಕರೇ, ಅವರಾಗೇನೆ ಹುಚ್ಚರಂತೆ ನಿಮ್ಮ ಹಿಂದೆ ಬರಬೇಕು. ಆ ರೀತಿ ಪವರ್ಫುಲ್ ಆದಂತಹ ವಿಶೇಷವಾದಂತಹ ಒಂದು ವಶೀಕರಣದ ಯಂತ್ರ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಗುರುಜಿ ನಂಬರನ್ನು ಡಿಸ್ಪ್ಲೇಯಲ್ಲಿ ಕಾಣ್ತಾ ಇದೆಯಲ್ಲ, ಆ ನಂಬರಿಗೆ ಕರೆ ಮಾಡಿ. ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಅಲ್ಲಿ ಕಾಲ್ ಮಾಡಿ ಅವರ ಹತ್ರ ನೀವು ಕೆಲವೊಂದು ವಿಶೇಷವಾದಂಥ ಪರಿಹಾರಗಳನ್ನು ತಿಳ್ಕೊಬೋದು. ಈ ಒಂದು ಕೆಲಸ ಮಾಡಿ ನೋಡಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಧನ್ಯವಾದಗಳು.